Hi friends, welcome back Suma stories. Friends, ನೋಡಿ, ನಾವಿವತ್ತು Bhuvaraha ಸ್ವಾಮಿ temple KR Pete taluk Kalahalli ಇದೆಯಲ್ಲ, ಆ ಟೆಂಪಲ್ಗೆ ಬಂದಿದ್ದೀವಿ. ಈ ಟೆಂಪಲ್ಗೆ ನಾನು ವೀಡಿಯೋ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನಾವು ಬರೋ ಅಷ್ಟೊತ್ತಿಗೆ ಸಂಜೆ 6 ಗಂಟೆ ಆಗಿತ್ತು. 6 ಗಂಟೆ ಮೇಲೆ ಎಲ್ಲ ಪೂಜೆ ಎಲ್ಲ ಮಾಡ್ಕೊಡಲ್ಲ, ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗಿ ಅಂದರು. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ದೇವರದೆಲ್ಲ ದರ್ಶನ ಮಾಡಿಕೊಂಡು ನಾವೀಗ ಹೊರಗಡೆ ಬಂದ್ವಿ. ಈ ಟೆಂಪಲ್ಗೆ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಭೂ ವಿವಾದ, ಸೈಟು, ಜಮೀನು, ತೋಟ, ಮನೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಇಲ್ಲಿ ಬಂದರೆ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಮನೆ ಕಟ್ಟೋ ಯೋಗ ಇದ್ರೂ ದುಡ್ಡಿದ್ರೂ ಮನೆ ಆಗಲ್ವಲ್ಲ ಅಂಥವ್ರು ನೀವು ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿಕೊಂಡು ಸೈಟಿಗೆ ಎಲ್ಲ ಹೋಗಿ ಇಲ್ಲಿಂದ ಮಣ್ಣು ತಗೊಂಡೋಗಿ ಸೈಟ್ಗಳಿಗೆಲ್ಲ ಹಾಕಿ ಪೂಜೆ ಮಾಡಿದ್ರೆ ಮನೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಸೈಟ್ಗಳ್ದೆಲ್ಲ ತರಲೆ ಇರುತ್ತಲ್ಲ, ಕೇಸ್, ಕೋರ್ಟ್ ಕೇಸು, ಜಮೀನು ಕೋರ್ಟ್ ಕೇಸು ಎಲ್ಲ ಇರುತ್ತಲ್ಲ, ಅದೆಲ್ಲ ಇಲ್ಲಿ ಮರಳೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಿ ಅಲ್ಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಕೆಲಸ ಎಲ್ಲ ಆದಮೇಲೆ ಅದು ಮಣ್ಣು ತಂದು ತಿರ್ಗಿ ಅಲ್ಲೇ ಹಾಕ್ಬೇಕಂತೆ. ಮತ್ತು ಮನೆ ಕಟ್ಟೋಕ್ಕೆಲ್ಲ ಇಟ್ಟಿಗೆ ಕೊಡ್ತಾರೆ ಇಲ್ಲಿ, ಇಷ್ಟು ದುಡ್ಡಿಗೆ ಅಂತ ಇಟ್ಟಿಗೆ ಕೊಟ್ಟು ಇಟ್ಟಿಗೆ ಪೂಜೆ ಮಾಡಿ ತೊಗೊಂಡೋಗಿ ಕಾಯಿ ಕಿತ್ತು ಪೂಜೆ ಮಾಡಿದ್ರೆ ಯಾವುದೇ ತೊಂದರೆ ಇಲ್ದಂಗೆ ಮನೆ ಬೇಗ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಜನ ಇಲ್ಲಿ ಬರ್ತಾರೆ. ಇಲ್ಲಿಗೇನು ಬಸ್ ಅನುಕೂಲ ಇಲ್ಲ ಫ್ರೆಂಡ್ಸ್, ಇದು ಇಂಟೀರಿಯರಲ್ಲಿ ಇದೆಯಲ್ಲ, ಯಾವಾಗಲೂ ಒಂದು ಸರಿ ಬಸ್ ಬರುತ್ತೆ, ಯಾವಾಗಲೂ ಓನ್ ಗಾಡಿಗಳಲ್ಲಿ ಅಷ್ಟೇ ಬರಬೇಕಾಗುತ್ತೆ ಇಲ್ಲಿ. ನಾವು ಬಂದಾಗ ಸ್ವಲ್ಪ ಗರ್ಭಗುಡಿ ಇತ್ತು. ಈಗ ನೋಡಿ ಸ್ವಲ್ಪ ಎಲ್ಲ ದೊಡ್ಡದಾಗಿ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿ ದೇವಸ್ಥಾನ ಕಾಣ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಕೆತ್ತನೆ ಕೆಲಸ ಮಾಡ್ತಾ ಇದ್ದಾರೆ. ಕಲ್ಲು ಡಿಮ್ಮಿಗಳಂತೂ ಫುಲ್ ದೇವಸ್ಥಾನ ಸುತ್ತಲೇ ಎಳೆದಿದ್ದಾರೆ ನೋಡಿ. ಯಾವ ಥರ ಎಲ್ಲ ಚಿತ್ರ ಎಲ್ಲ ಬಿಡಿಸಿದ್ದಾರೆ ಮೇಲ್ಗಡೆದೆಲ್ಲ ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಚೆನ್ನಾಗಿ ಎಲ್ಲ ಕಡಿದು ಎಲ್ಲ ಕಲ್ಲೆಲ್ಲ ಜೋಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇದಾಗ್ತಾ ಇದೆ ನೋಡಿ. ಎಲ್ಲರೂ ತುಂಬ ಜನ ಬರ್ತಾರೆ ಇಲ್ಲಿ. ಸಂಡೇ ಅಂತೂ ಇಲ್ಲಿ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ. ನಾವು ಸುಮಾರು 9 ಸಂಡೇ ಬಂದಿದ್ವಿ. ನಮ್ಮದು ಯಾವುದೋ ಒಂದು ಕೆಲಸ ಆಗಬೇಕಾಗಿತ್ತು, ಆ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ನಮ್ಗೆ ಇವಾಗ ಇನ್ನೊಂದು ಕೆಲಸ ಆಗಬೇಕಾಯಿತು ಅಂತ ಬಂದ್ವಿ, ಆದರೆ ಲೇಟ್ ಆಯಿತು ಸ್ವಲ್ಪ. ಪರವಾಗಿಲ್ಲ, ಇನ್ನು ನೆಕ್ಸ್ಟ್ ವೀಕ್ ಬರೋಣ ಅಂದ್ಕೊಂಡು ಸುಮ್ಮನೆ ದರ್ಶನ ಮಾಡ್ಕೊಂಡು ಬಂದ್ವಿ ನೋಡಿ. ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಎಲ್ಲ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ದೇವಸ್ಥಾನ ಮಾಡ್ತಾಯಿದ್ದಾರೆ ಅಂತ. ಅಲ್ಲಿ ಅನ್ನ ದಾಸೋಹ ಎಲ್ಲ ನಡೆಯುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಸೈಟಿನ ಪ್ರಾಬ್ಲಮ್ಮು, ಜಮೀನಿನ ಪ್ರಾಬ್ಲಮ್ಮು ಯಾವ್ದಾರ ಇದ್ದರೆ ಬಂದಿಲ್ಲ ಹರಕೆ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಆದಮೇಲೆ ಹರಕೆ ತೀರಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ನಮಗೂ ಇಲ್ಲಿ ಬಂದಮೇಲೆ ತುಂಬ ಒಳ್ಳೆಯದಾಗಿತ್ತು. ಅದಕ್ಕೆ ನಾವು ಸುಮಾರು ವರ್ಷ ಆಯಿತು ಬಂದಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೋಡಿ, ಸುತ್ತ ರೌಂಡ್ ಚೂರು ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ನೈಟ್ ಅಲ್ವಾ, ಹಾಗಾಗಿ ಲೈಟ್ ಹಾಕಿದ್ದಾರೆ. ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲರೂ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಹೇಗೆ ಬರುತ್ತೆ ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ಎಲ್ಲ ಡೋರ್ ಕ್ಲೋಸ್ ಮಾಡ್ತಾಯಿದ್ರು ಎಲ್ಲ ಜನಗಳು, ಆದರೂ ಬರ್ತಾಯಿದ್ರು ಜನಗಳೆಲ್ಲ. ದರ್ಶನ ಮಾಡ್ಕೊಂಡು ಹೋಗ್ರಿ, ದರ್ಶನ ಮಾಡ್ಕೊಂಡು ಹೋಗ್ರಿ, ಹೋಗ್ರಿ ಅಂತ ಹೇಳ್ತಾಯಿದ್ರು. ಎಲ್ಲ ಒಳಗಡೆ ಹೋದ್ರು ನೋಡಿ. ಎಲ್ಲ ಈ ಬಾಗಿಲೇ ಹಾಕ್ಬಿಟ್ರು, ಜನ ಒಳಗಡೆ ಬರ್ತಾರೆ ಅಂತ. ಒಳಗಡೆ ಇರೋರೆಲ್ಲ ಒಳಗಡೆ ಬಂದರು, ಹೊರಗಡೆ ಬಂದರು ನೋಡಿ. ಇವಾಗೆಲ್ಲ ಕಾರ್ಗಳೆಲ್ಲ ಈಚೆ ನಿಂತಿದ್ದಾವೆ ನೋಡಿ.
ಬರಲ್ಲ ಬಿಡವ್ರು.
ಎಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಬರ್ರಿ ಬರ್ರಿ, ಇನ್ನು ಕರೀತಾಳೆ ಕೈಯಲ್ಲಿ.
ಬಿಟ್ಟೋದ್ರು ಬಂಗಾರ.
ಕ್ಲೋಸ್ ಮಾಡ್ತಾರೆ, 7 ಗಂಟೆ ಕ್ಲೋಸ್ ಅಮ್ಮ. ಇಲ್ಲ ಇಲ್ಲ,
ನೋಡಿ, ಇವಾಗ ನಮ್ಮ ಮನೆಯವರು ಕಾರಲ್ಲಿ ಹೋಗ್ತಾ ಇದ್ದಾರೆ.
ಆಚೆಯಿಂದ ಬರ್ಬೋದಾ ಇಲ್ಲಿಗೆ?
ಒಳಗಡೆ ಇದ್ರು ಬಾಗ್ಲಕ್ ಜನ ಬರ್ತಾರೆ, ಹೋಗ್ಲಿ ಅಂತ.
ಬೀಗರುಗಳು ನಮ್ಮ ಮನೆಯವರು ಹೋಗ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪಾಪು ಅವರೆಲ್ಲ ಹೋದರು, ನಾವು ಹೋಗೋಣ ಅಂತ ನೋಡ್ತಾ ಇದ್ದಾಳೆ ನೋಡಿ. ಇವಾಗ ಅವ್ರ ತಾತಾರೆಲ್ಲ ಹೋಗ್ಬಿಟ್ರು, ಅಜ್ಜಿ ನಾವು ಹೋಗೋಣ ಅಂತ ಕೈ ತೋರಿಸ್ತಾ ಇದ್ಲು.
ತಾತನ್ ಕರಿ, ಕರಿ ಕರಿ ತಾತನ
ಆಯಿತು ಚಿನಿ ಹೋಗೋಣ ಅಂತ ನಾವು ಅವ್ರ ಅಜ್ಜಿ ಹೇಳ್ತಾ
ಎಲ್ಲಾದ್ರು ಎಲ್ಲಾದ್ರು ಬಂಗಾರ.
ಕರಿ, ಬಾ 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 ಅಂತ.
ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ, ಈಗಾಗಲೇ ಇಷ್ಟೊತ್ತಾಯಿತು, ನಾವು 7 ಗಂಟೆ 7:30 ಆಯಿತು. ನಾವು ಆರು ಕಾರಿಗೆ ಹೋದ್ವಿ, ನೋಡಿ ಇಷ್ಟೊತ್ತಾಯಿತು ಎಲ್ಲ.
ಹಾ, ಒಳಗಿರೋದು
ನೋಡಿ, ನಾವು ಈಗ
ಕೆಳಗಡೆ ಇದ್ದಾನೆ.
ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ.
ಒಂದ್ಸರಿ ಎಲ್ಲ ಎಷ್ಟಾಗ್ಲಿ, ಒಂದು 7-8 ವರ್ಷದಿಂದ 9 ವಾರ ಕಂಟಿನ್ಯೂಸ್ ಬಂದಿದ್ವಿ ಭಾನುವಾರ ಭಾನುವಾರ.
ಓಕೆ, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಅದು.